ನಮಸ್ಕಾರ, ಶ್ರೀ Marikamba Digital Tv ಗೆ ಸ್ವಾಗತ. ನಾನು ಕೀರ್ತಿ ತಿಮ್ಮಯ್ಯ. ರಾಜಕೀಯ ಕ್ಷೇತ್ರ ರಾಜಕೀಯ ಜನರಿಗೆ ಬಿಟ್ಟರೆ ಒಳ್ಳೆಯದು. ಇದರಲ್ಲಿ ಬೇರೆಯವರು ಹಸ್ತಕ್ಷೇಪ ಮಾಡಿದರೆ ಅನಾವಶ್ಯಕವಾಗಿ ಗೊಂದಲ ನಿರ್ಮಾಣವಾಗುತ್ತದೆ ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಸ್ವಾಮೀಜಿಗಳ ಮಾತುಗಳಿಗೆ ಗುಡುಗಿದರು.
ಇಂದು ಹಳಿಯಾಳದಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಯಾವ ಮಂತ್ರಿ ಮಂಡಳದ ವಿಸ್ತರಣೆ ಇಲ್ಲ, ರಾಜ್ಯದಲ್ಲಿ ಯಾವ ಮಂತ್ರಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬದಲಾವಣೆ ಇಲ್ಲ. ಈಗಾಗಲೇ ಮುಖ್ಯಮಂತ್ರಿಗಳೇ ಸ್ಪಷ್ಟಪಡಿಸಿದ್ದಾರೆ. ಸಚಿವ ನಾಗೇಂದ್ರ ಅವರ ರಾಜೀನಾಮೆಯಿಂದ ಖಾಲಿಯಾದ ಜಾಗವನ್ನು ತುಂಬುವುದಾಗಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಮಾತಿಗೆ ಗೌರವ ಕೊಟ್ಟು ಉಳಿಬೇಕು. ಕೆಲವು ಜನ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಅವರ ಓಟು ಇರೋದಿಲ್ಲ, ಅವರು ಎಂಎಲ್ಎ ಇರೋದಿಲ್ಲ. ರಾಜಕೀಯ ಕ್ಷೇತ್ರ ರಾಜಕೀಯ ಜನರಿಗೆ ಬಿಟ್ಟರೆ ಒಳ್ಳೆಯದು. ಇದರಲ್ಲಿ ಬೇರೆಯವರ ಹಸ್ತಕ್ಷೇಪ ಇರಬಾರದು. ನಾನು ಕೆಪಿಸಿಸಿ ಅಧ್ಯಕ್ಷನಾಗಿದ್ದೆ, ಹಾಗಾದರೆ ನನಗೆ ಚೀಫ್ ಮಿನಿಸ್ಟರ್ ಮಾಡಿದ್ದಾರೆಯೇ? ಪಕ್ಷದ ಹೈಕಮಾಂಡ್ ನಿರ್ಣಯ ತೆಗೆದುಕೊಳ್ಳುತ್ತದೆ, ಎಲ್ಲರ ಅಭಿಪ್ರಾಯ ತೆಗೆದುಕೊಂಡು ನಿರ್ಧಾರ ಮಾಡುತ್ತೆ. ಕೆಪಿಸಿಸಿ ಅಧ್ಯಕ್ಷರು ಅವರೇ ಮುಂದುವರಿಯಬೇಕು. ಅವರು ರಾಜೀನಾಮೆ ನೀಡಿದರೆ ಬೇರೆ ಬದಲಾವಣೆ ಮಾಡಬಹುದು ಎಂದರು.
ಚರ್ಚೆಗಳು ನಡೀತಾ ಇದೆ.
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತು ಸ್ಪಷ್ಟವಾಗಿ ಹೇಳಿದರೆ, ನಾನು ಮಂತ್ರಿಮಂಡಲದ ವಿಸ್ತರಣೆ ಮಾಡೋದಿಲ್ಲ. ಒಂದು ಜಾಗ ಏನು ಖಾಲಿ ಆಗಿದೆ, ನಾಗೇಂದ್ರ ಸಚಿವರು ನಾನು ರಾಜೀನಾಮೆ ಕೊಟ್ಟು ಅದರದಕ್ಕೂ ನಾನು ಜಾಗ ತುಂಬುದಿಲ್ಲ ಅಂತ ಹೇಳಿದ್ದಾರೆ. ಆ ಮಾತಿಗೆ ನಾವು ಗೌರವ ಕೊಟ್ಟು ಉಳಿಬೇಕು. ಅದು ಕೆಲವು ಜನ ಎಕ್ಸ್ಟ್ರಾ ಸ್ಮಾರ್ಟ್ ಇರ್ತಾರೆ, ಅವರು ಇಂಥವ್ರು ಮಂತ್ರಿ ಆಗಬೇಕು, ಇಂಥವ್ರು ಮುಖ್ಯಮಂತ್ರಿ ಆಗಬೇಕು, ಇಂಥವ್ರು ಉಪಮುಖ್ಯಮಂತ್ರಿ ಆಗಬೇಕಂತ ಅವರೇ ಹೇಳ್ತಾರೆ. ಅವ್ರ ಓಟು ಇರುವುದಿಲ್ಲ, ಎಮ್ ಎಲ್ ಎ ಇರುವುದಿಲ್ಲ. ಹಾಗಾಗಿ ಈ ರಾಜಕೀಯ ಕ್ಷೇತ್ರ ರಾಜಕೀಯ ಜನರಿಗೆ ಬಿಟ್ಟಿದ್ದು ಒಳ್ಳೆಯದು. ಇದರಲ್ಲಿ ಬೇರೆ ಜನ ಹಸ್ತಕ್ಷೇಪ ಮಾಡಿದರೆ ಅನಾವಶ್ಯಕವಾಗಿ ಗೊಂದಲ ನಿರ್ಮಾಣ ಆಗ್ತದೆ. ಮತ್ತು ಇವತ್ತು ನನ್ನ ದೃಷ್ಟಿಯಿಂದ ನಾ ತಿಳ್ಕೊಂಡ ಪ್ರಕಾರ ಇವತ್ತು ಕರ್ನಾಟಕದಲ್ಲಿ ಯಾವ ಮಂತ್ರಿಮಂಡಲದ ವಿಸ್ತರಣೆಯೂ ಇಲ್ಲ, ಯಾವ ಮಂತ್ರಿ ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿದು ಬದಲಾವಣೆ ಇಲ್ಲ.
ತಾವು ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದೀರಿ ಸರ್.
ಹಾಗ ನಾನು ಕೆ ಪಿ ಸಿ ಅಧ್ಯಕ್ಷ ಆಗಿದ್ದೀರಲ್ಲ, ನನಗೆ ಚೀಫ್ ಮಿನಿಸ್ಟರ್ ಮಾಡಿದರು, ಸಿದ್ದರಾಮಯ್ಯ ಮಾಡಿಲ್ಲ. ನಡೀತದೆ. ಪಕ್ಕ ಅದು ಅಲ್ಟಿಮೇಟ್ಲಿ ಪಕ್ಷ ನಿರ್ಣಯ ಮಾಡ್ತದೆ, ಹೈಕಮಾಂಡ್ ಮಾಡ್ತದೆ, ಎಲ್ಲರೂ ಅಭಿಪ್ರಾಯ ತಗೊಳ್ತಾರೆ, ಎಲ್ಲರ ಅಭಿಪ್ರಾಯ ತೊಗೊಂಡ್ರೆ ನಿರ್ಣಯ ಮಾಡ್ತಾರೆ. ಹಾಗೆ ಅದಕ್ಕೆ ನಾವು ಒಪ್ಕೊಳ್ಬೇಕು, ಶಿಸ್ತಿಂದ ಹೋಗಬೇಕು.
ಸರ್, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಅಂದರೆ ಹೊಸ ಅವರೇ ಮುಂದುವರಿತಾ ಅಥವಾ ಏನು?
ಇಲ್ಲಿ ಅವರೇ ಮುಂದುವರಿಬೇಕು. ಅವರೇನಾರ ರಾಜೀನಾಮೆ ಕೊಟ್ಟರೆ ಬೇರೆ ಬದಲಾವಣೆ ಬರ್ಬೋದು ವಿನಃ ಅವ್ರ ರಾಜೀನಾಮೆ ಯಾರು ಕೇಳ್ತಾ ಇಲ್ಲ, ಆ ಪ್ರಸ್ತಾವ ಯಾರು ಮುಂದಿಲ್ಲ.
ಸರ್, ಇವತ್ತು ಸಭೆ ಕೂಡ ಮಾಡಿರುವಂಥದ್ದು ಡಿ ಕೆ ಶಿವಕುಮಾರ್.
ಇವತ್ತು ಸಭೆ ಏನು ಕರೆದಿದ್ರು, ಅದು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಗೆ, ಬ್ಲಾಕ್ ಪ್ರೆಸಿಡೆಂಟ್ಗೆ ಯಾರು ಕರೆದಿದ್ರು, ನಮ್ಗೆ ಕರೆದಿದ್ದಿಲ್ಲ.